ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಡೀ ಕ್ಷೇತ್ರ ಕಾಂಗ್ರೆಸ್ ಮಯ ಅಂತಂದರೆ ತಪ್ಪಾಗಲಾರದು. ಎಲ್ಲ ಕ್ಷೇತ್ರ, ಎಲ್ಲ ವಾರ್ಡ್ಗಳಲ್ಲೂ ಕೂಡ, ಎಲ್ಲ ಗ್ರಾಮಗಳಲ್ಲೂ ಕೂಡ ಕಾಂಗ್ರೆಸ್ ಫೇವರ್ ಕಾಣ್ತಾ ಇದೆ. BJPಯ ಅಲೆ ಎಲ್ಲೂ ಇಲ್ಲ. BJPಯ ಪರವಾಗಿ ಕೆಲಸ ಮಾಡ್ತಕ್ಕಂಥ ಅಲ್ಲಿ ಇಲ್ಲಿ ಎಲ್ಲೋ ಒಬ್ಬೊಬ್ಬ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಟೀಮಾಗಿ ಎಲ್ಲೂ ಕೂಡ BJPಯವರು ಕೆಲಸ ಮಾಡ್ದ ನಾವು ನೋಡಿಲ್ಲ ಎಲ್ಲ ಬೂತ್ಗಳಲ್ಲೂ. ಇಡೀ ಕ್ಷೇತ್ರ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ತುಂಬ ಲವಲವಿಕೆಯಿಂದ ಓಡಾಡಿ ಕಾಂಗ್ರೆಸ್ ಪರವಾಗಿ ಹೆಚ್ಚಿನ ಮತಗಳನ್ನ ಹಾಕ್ಸೋಂಥ ಕೆಲಸ ನಡೀತಾ ಇದೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಖಂಡಿತವಾಗಿ ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆಲ್ಲುತ್ತೆ ಅಂತೇಳಿ ಈ ಭಾಗದಲ್ಲಿ ನಿಸ್ಸಂಶಯವಾಗಿ ಹೇಳ್ಬೋದು. ಅಷ್ಟೇ.